ನಡೆ ನುಡಿ ಚೆನ್ನಾಗಿದ್ದರೆ ಪುರಸ್ಕಾರ. ಇದನ್ನೆಲ್ಲ ಮೈಗೂಡಿಸಿಕೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯ ಭಗವತ್ ಭಗವತ್ಪಾದರು ಅವರ ಪಾದಗಳಲ್ಲಿ ನಮಸ್ಕರಿಸುತ್ತಾ ಹಾಗೂ ವಿಭೂತಿಪುರದ ವೀರಸಿಂಹ ವೀರಸಿಂಹಾಸನ ಸಂಸ್ಥಾನದ ಪೀಠಾಧ್ಯಕ್ಷರಾದಂಥ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ಪಾದಗಳಲ್ಲಿ ಗೌರವಿಸುತ್ತಾ ಹಾಗೂ ನಮ್ಮನ್ನೆಲ್ಲ ಈಗ ನಮ್ಮನ್ನೆಲ್ಲ ಈಗ ಉದ್ದೇಶಿಸಿ ಮಾತನಾಡಿ ಹಿರಿಯರಾದಂಥ ಮಾತನಾಡಿದಂಥ ಪರಮಶಿವಯ್ಯವರೇ, ಅಧ್ಯಕ್ಷರು ಪೋಷಕ ಮಂಡಳಿ, ಹಾಗೂ ಶಿವಕುಮಾರ್ ಸ್ವಾಮಿಯವರೇ, ಹಾಗೂ ಉಮಾದೇವಿ ಉಮಾಶಂಕರ್ ಅವರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಬಂಧುಗಳೇ ಮತ್ತು ಪ್ರಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಹಿರಿಯವರಾದಂಥ ಪರಮಶಿವಯ್ಯ ಅವರು ಮಾತನಾಡ್ತಾ ಬಹಳ ನೋವಿನ ಮಾತುಗಳನ್ನು ಹೇಳಿದರು. ನಾವು ಪೂಜ್ಯರನ್ನು ಸಾವಿರಾರು ಮೈಲಿಗಳ ದೂರದಲ್ಲಿರ್ತಕ್ಕಂಥ ವಾರಣಾಸಿಯಿಂದ ಕರೆಸಿದ್ದೀವಿ ಮತ್ತು ಉತ್ತಮವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದರೂ ಕೂಡ ನಿರೀಕ್ಷಿತ ಮಟ್ಟದಲ್ಲಿ ಭಕ್ತರುಗಳು ಅಥವಾ ಅಭಿಮಾನಿಗಳು ಬಂದಿಲ್ಲ ಅನ್ನುವ ಮಾತನ್ನು ಬಹಳ ನೋವಿನಿಂದ ಹೇಳಿದರು. ಇದು ಮಾರ್ಮಿಕವಾಗಿ ಹೇಳಿದರು. ಅದರಿಂದ ಹೆಚ್ಚು ಜನ ಬಂದು ಶ್ರೀಗಳನ್ನು ನೋಡಬೇಕು, ಅವರ ಅನುಭವದ ಮಾತುಗಳು, ಅವರ ಬದುಕಿನ ಯಾವ ರೀತಿ ಬದುಕನ್ನು ನಡೆಸಬೇಕು ಅನ್ನುವ ಮಾತುಗಳನ್ನು ಕೇಳಬೇಕು. ಆಗ ಸಮಾಜ ಪರಿವರ್ತನೆ ಆಗಬೇಕಾಗುತ್ತೆ. ಅದರಿಂದ ಹೆಚ್ಚು ಜನರು ಬರಬೇಕಾಗತ್ತೆ. ಇವತ್ತು ಯಾವ ಕಾಲಘಟ್ಟದಲ್ಲಿದ್ದೀವಿ ಅಂದರೆ ಇನ್ಕಮ್ ಇದ್ದರೆ welcome ಅನ್ನುವ ಕಾಲ. ಇನ್ಕಮ್ ಇದ್ದರೆ welcome. ನಿಮ್ಮ ಹತ್ರ ಹಣ ಇದೆಯಾ, ಹೇಗಿದ್ದೀರಾ ಅಂತಾರೆ. ಹಣ ಇಲ್ವಾ, ನೀವ್ಯಾರು ಅಂತಾರೆ. ಅದರಿಂದ ಈ ಕಾಲಘಟ್ಟದಲ್ಲಿ ಬಹಳ ನೋವಿನ ಮಾತು. ಹೀಗಾಗಿ ಅಂದರೆ ಇಂಥ ಸಭೆ ಸಮಾರಂಭಗಳು ಮತ್ತು ಚರ್ಚೆಗಳು, ಗೋಷ್ಠಿಗಳು ಮಾಡುವ ಮೂಲ ಉದ್ದೇಶ ಸಮಾಜ ಯಾವ ರೀತಿ ಶುದ್ಧೀಕರಣ ಆಗಬೇಕು, ನಾವು ನಮಗೆ ಗೊತ್ತಿಲ್ಲದೆ ನಾವು ಯಾವ ರೀತಿ ಸಮಾಜದಲ್ಲಿ ಸಂಸಾರದಲ್ಲಿ ಒಡಕನ್ನು ತಂದುಕೊಳ್ತಾ ಇದ್ದೇವೆ ಹಾಗೂ ಯಾವ ರೀತಿ ಸಮಾಜ ಸಾಗ್ತಾ ಇದೆ. ಯಾಕೆಂದರೆ ಇವತ್ತು ಈಗಾಗಲೇ ನಾವು ಈ ಸಂಸ್ಕಾರದ ಬಗ್ಗೆ ನಾವು ಆಗಲೇ ಮಾತಾಡಿದ್ದೇವೆ. ಪರಮಶಿವಯ್ಯ ಅವರು ಕೂಡ ಹೇಳಿದ್ದಾರೆ.
ಅಂದರೆ ಎಲ್ಲೋ ಒಂದು ಕಡೆ ಇವತ್ತು ಕಲಿತವರಿಂದಲೇ ಸಮಾಜಕ್ಕೆ ತೊಂದರೆ ಆಗ್ತಾ ಇದೆ. ಅಂದರೆ ಬುದ್ಧಿವಂತರು ಅಂತ ಏನು ಅಂತೀವಿ, ವಿದ್ಯಾವಂತರು ಅಂತೀವಿ, ಬುದ್ಧಿವಂತರು ಅಂತೀವಿ, ಪದವೀಧರರು ಅಂತೀವಿ, ಅವರಿಂದ ಎಲ್ಲೋ ನೋಡಿ ಪದವೀಧರರಿಂದ ಹೆಂಡ ಅವರ ಹೆಂಡತಿ ಕೊಲೆ ಮಾಡ್ತಾರೆ, ತಾಯಿ ಕೊಲೆ ಮಾಡ್ತಾರೆ, ಅಥವಾ ಸಹೋದರನ ಕೊಲೆ ಮಾಡ್ತಾರೆ. ಎಲ್ಲಿದೆ, ಏನಾಗ್ತಾ ಇದೆ? ಅದರಿಂದ ಇವತ್ತು ಎರಡು ಥರ ಪರೀಕ್ಷೆ ಇದೆ. ಇಲ್ಲಿ ವಿದ್ಯಾರ್ಥಿಗಳು ಕೂಡ ತುಂಬ ಇದ್ದಾರೆ, ನೋಡಿದ್ದೇನೆ. ಒಂದು ಪಠ್ಯಪುಸ್ತಕಗಳನ್ನು ಓದಿ ಪರೀಕ್ಷೆಗಳನ್ನು ಬರೆದು, ವಿಶ್ವವಿದ್ಯಾಲಯದ ಪರೀಕ್ಷೆಗಳನ್ನು ಬರೆದು ಅಂಕಗಳನ್ನು ಗಳಿಸಿ ತೇರ್ಗಡೆ ಆಗುವುದು, ಅದು ಒಂದು ರೀತಿಯ ಪರೀಕ್ಷೆ. ಆದರೆ ಇನ್ನೊಂದು ಪರೀಕ್ಷೆ ಏನಪ್ಪ ಅಂದರೆ ಬದುಕಿನ ಪರೀಕ್ಷೆ. ಅಂದರೆ ಬದುಕಿನ ಪರೀಕ್ಷೆ ಇದು ವಿಶ್ವವಿದ್ಯಾಲಯ ಮಾಡತಕ್ಕಂಥ ಪರೀಕ್ಷೆಯಲ್ಲಿ ಈಗ ಸೋಷಿಯಲ್ ಸ್ಟಡೀಸ್ ಇದ್ದರೆ ಎಲ್ಲರಿಗೂ ಒಂದೇ ಥರ ಪ್ರಶ್ನೆ ಪತ್ರಿಕೆ ಇರುತ್ತೆ, ಅಥವಾ ಸೈನ್ಸ್, ಮ್ಯಾಥಮ್ಯಾಟಿಕ್ಸ್ ಎಲ್ಲರಿಗೂ ಆ ಯೂನಿವರ್ಸಿಟಿಲಿ ಬರೋ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದೇ ಥರ ಕ್ವಶನ್ ಪೇಪರ್ ಇರುತ್ತೆ. ಆದರೆ ಬದುಕಿನ ಪರೀಕ್ಷೆಯಲ್ಲಿ ಪ್ರತಿಯೊಬ್ಬರ ಪ್ರಶ್ನೆ ಪತ್ರಿಕೆಗಳು ಕೂಡ ಬೇರೆ ಬೇರೆ ಇರುತ್ತೆ. ನಾವು ಕಾಪಿ ಮಾಡ್ತಾ ಹೋದರೆ ಅದರಲ್ಲಿ ನಾವು ಫೇಲ್ ಆಗುವ ಸಂಭವ ಹೆಚ್ಚು. ಅದಕ್ಕೋಸ್ಕರ ನಾವು ಇವತ್ತು ಪದವೀಧರರು ಮತ್ತು ವಿದ್ಯಾವಂತರಿಗೆ ವ್ಯತ್ಯಾಸ ಇದೆಯಾ? ಇದೆ. ಪದವೀಧರರು ಅಂದರೆ ವಿಶ್ವವಿದ್ಯಾಲಯಗಳಲ್ಲಿ ಪದವಿಯನ್ನು ಪಡೆಯುವಂಥವರು. ಆದರೆ ವಿದ್ಯಾವಂತರಂದ್ರೇನು? ಪದವಿಗಳ ಜೊತೆಗೆ ವಿವೇಕವನ್ನು, ಸಂಸ್ಕಾರವನ್ನು, ವಿವೇಕವನ್ನು, ನೈತಿಕ ಮೌಲ್ಯವನ್ನು ಒಗ್ಗೂಡಿಸುವಂಥವರು ಇದು ವಿದ್ಯಾವಂತರು. ಅದರಿಂದ ಪದವೀಧರರ ಸಂಖ್ಯೆ ಜಾಸ್ತಿ ಆದರೆ ಪ್ರಯೋಜನ ಇಲ್ಲ, ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗಬೇಕು, ಜ್ಞಾನವಂತರ ಸಂಖ್ಯೆ ಜಾಸ್ತಿ ಆಗಬೇಕು. ಇವತ್ತೇನಾಗಿದೆ ಅಂದರೆ ಕೆಲವರು ಪದವಿನೇ ಇರಲ್ಲ. ಹಿಂದೆ ಎಲ್ಲ ನಮ್ಮ ತಾವುಗಳು ಎಲ್ಲ ಊರುಗಳಲ್ಲಿ ನೋಡಿದ್ದೀವಿ, ಐದನೇ ಕ್ಲಾಸು ಕೆಲವರು ಓದೇ ಇಲ್ಲ, ಬರೆಯೋಕ್ಕೆ ಬರೋದಿಲ್ಲ. ಈ ಜಾನಪದ ಗೀತೆ ಹಾಡ್ತಾರೆ ನೋಡಿ ಹಳ್ಳಿನಲ್ಲಿ, ಎಷ್ಟು ಐವತ್ತು ನೂರು ಇನ್ನೂರು ಮುನ್ನೂರು ಜಾನಪದ ಗೀತೆ ಅವರ ಮೆದುಳಿನ ಈ ಯಾವುದು ಜ್ಞಾಪಕ ಶಕ್ತಿಯ ಬಾಕ್ಸ್ ಅಂತ ಏನು ಹೇಳ್ತೀವಿ ಅದರಲ್ಲಿರುತ್ತೆ. ಇವತ್ತು ಅದರಿಂದ ಪದವೀಧರರು ಕೇವಲ ಪದವಿಗಳನ್ನು ಪಡೆದರೆ ಪ್ರಯೋಜನ ಇಲ್ಲ, ಅವರು ವಿವೇಕವನ್ನು ಪಡಿಬೇಕು, ವಿದ್ಯಾವಂತರಾಗಬೇಕು, ಜ್ಞಾನಿಗಳಾಗಬೇಕು.
ಅಂದರೆ ಕೆಲವರು ಪದವಿ ಇರೋದಿಲ್ಲ, ಆದರೆ ಜ್ಞಾನ ಜಾಸ್ತಿ ಇರುತ್ತೆ. ಅಂದರೆ ಯಾರು ನಿಜವಾದ ಬುದ್ಧಿವಂತರು? ಕೇವಲ ಬುದ್ಧಿವಂತರಾದರೆ ಪ್ರಯೋಜನ ಇಲ್ಲ, ಹೃದಯವಂತರಾಗಿರಬೇಕು, ಮಾನವೀಯತೆ ಇರಬೇಕಾಗುತ್ತೆ. ನಿಮಗೆ ಎಷ್ಟೇ ಸಂಪತ್ತಿರಲಿ, ನಿಮಗೆ ಎಷ್ಟೇ ವಿದ್ಯೆ ಇರಲಿ, ಅಥವಾ ನಿಮ್ದು ಎಷ್ಟೇ ನಿಮ್ಮ ಸಾಧನೆ ಇರಲಿ, ಮಾನವೀಯತೆ ಇಲ್ಲದೆ ಇದ್ದರೆ ಎಲ್ಲ ಸದ್ಗುಣಗಳಿಗೂ ಯಾವುದೇ ಬೆಲೆ ಇರೋದಿಲ್ಲ. ಅಂಥವರನ್ನು ನಾವು ಇವತ್ತು ನಾವು ಭಾರತ ದೇಶದಲ್ಲಿ ಪದವಿ ಪಡೆದಂಥ ಅನಕ್ಷರಸ್ಥರು ಅಂತ ಹೇಳಬೇಕಾಗುತ್ತೆ. ಪದವಿ ಪಡೆದಂಥ ಅನಕ್ಷರಸ್ಥರು. ನೋಡಿ, ಆಯಿತು, science, nature is always higher of technology. ಇವತ್ತು ವಿಜ್ಞಾನ ಬೆಳೀತಾ ಇದೆ, ತಂತ್ರಜ್ಞಾನ ಬೆಳೀತಾ ಇದೆ. ಈಗ ನೋಡಿ, ಒಂದು ಯಾವ ಕಡೆ ಹಿಂದೆ ಮಂತ್ರ ಅಂತ ಹೇಳೋರು, ಮಂತ್ರದ ಯುಗ, ನಂತರದ ವಿಜ್ಞಾನದ ಯುಗ, ತಂತ್ರಜ್ಞಾನದ ಯುಗ. ಹಿಂದೆ ಎಲ್ಲ ಮಂತ್ರ, ಏನೋ ಮಂತ್ರಕ್ಕೆ ಅದಾಗುತ್ತೆ ಇದಾಗುತ್ತೆ ಅಂತ ಏನೇನೋ ಇದ್ರು. ನಂತರ ತಂತ್ರಜ್ಞಾನದ ಯುಗ. ಈಗೇನಾಗಿದೆ, ಕುತಂತ್ರಜ್ಞಾನದ ಯುಗ ಆಗಿದೆ. ಸೊ ಒಂದು ಕಡೆ ಮಂತ್ರ ಆಯಿತು, ತಂತ್ರಜ್ಞಾನ ಆಯಿತು, ಕುತಂತ್ರದ ಯುಗ ಆಗುತ್ತೆ. ಅದರಿಂದ ನಾವು ಕೇವಲ ನಮ್ಮ ಪರೀಕ್ಷೆಗಳು ಅಥವಾ ನಮ್ಮ ಕಲಿಕೆ ಕಾಗದ ಅಂಕ ಅಂಕಗಳ ಪ್ರಮಾಣ ಪತ್ರಗಳು ಮಾತ್ರ ಆಗಬಾರ್ದು. ಆ ಪ್ರಮಾಣ ಪತ್ರದ ಜೊತೆ ಈ ಮೌಲ್ಯಗಳು, ನೈತಿಕ, ಯಾಕೆಂದರೆ ಇವತ್ತು ವಿದ್ಯಾರ್ಥಿಗಳಿದ್ದಾರೆ, ಅದಕ್ಕೆ ನಾನು ಹೇಳ್ತಾ ಇದ್ದೇನೆ. ಇವತ್ತು ಇಲ್ಲಿ ಬಸವೇಶ್ವರ ವಸತಿ ನಿಲಯದಲ್ಲಿ ಪರಮಶಿವಯ್ಯ ಹೇಳಿದರು, ಸುಮಾರು ಒಂದು ಸಾವಿರದ ಐವತ್ತು ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯೆ ಮತ್ತು ಜೊತೆಗೆ ಅವರಿಗೆ ಅನ್ನ ಅಕ್ಷರ ಎರಡನ್ನೂ ಕೊಡ್ತಾ ಇದ್ದಾರೆ. ಯಾವತ್ತೂ ಅಷ್ಟೇ, ನಾವು ಬೆವರು ಸುರಿಸಿ ದುಡಿದ ಅನ್ನ ಆಗ್ಬೋದು, ಮನಸ್ಸಿಟ್ಟು ಕಲಿತ ಅಕ್ಷರ ಆಗ್ಬೋದು, ಅದೇ ಭಕ್ತಿಯಿಂದ ಮಾಡಿದಂಥ ಪೂಜೆ ಆಗ್ಬೋದು, ಯಾವಾಗಲೂ ವ್ಯರ್ಥ ಆಗೋದಿಲ್ಲ, ಡೆಫಿನೆಟಾಗಿ ಯಾವಾಗಲೂ ವ್ಯರ್ಥ ಆಗೋದಿಲ್ಲ. ಅದರಿಂದ ಅನ್ನದ ಕಣಗಳು, ಆನಂದದ ಕ್ಷಣಗಳನ್ನು ಯಾವತ್ತೂ ನಾವು ದೂರ ಮಾಡ್ಕೋಬಾರ್ದು. ಅನ್ನದ ಕಣಗಳು ಮತ್ತು ಅನ್ನದ ಕಣಗಳಾಗ್ಬೋದು, ಆನಂದದ ಕ್ಷಣಗಳಾಗ್ಬೋದು, ಅದು ಬಹಳ ಮುಖ್ಯ. ಬದುಕು ಅಂದರೆ ಏನು? ಯಾಕೆಂದರೆ ಇವಾಗ ಯಾವ ರೀತಿಯಾಗಿದೆ, ಯಾವ ರೀತಿ ಮಾತಾಡಬೇಕು ಅನ್ನೋದೇ ಗೊತ್ತಿಲ್ಲ ಜನರಿಗೆ ಇವತ್ತು. ನಾವು ಅನ್ನೋದು ಮಕ್ಕಳಿಗೆ ಮಾತು ಕಲಿಸ್ಬೇಕು, ಇವತ್ತು ದೊಡ್ಡವರಿಗೆ ಮಾತು ಕಲಿಸುವ ಕಾಲ ಬಂದಿದೆ. ಏನು ಮಾತಾಡ್ತಿದ್ದಾರೆ, ಯಾವ ರೀತಿ ನಾಲಿಗೆ ಹರಿಬಿಡ್ತಾ ಇದ್ದಾರೆ. ಅದರಿಂದ ಇವತ್ತು ಮೂಳೆ ಸವಿಯುತ್ತೆ, ಮೆದುಳು ಸವಿಯುತ್ತೆ, ಹೃದಯ ಸವಿಯುತ್ತೆ, ನಾಲಿಗೆ ಸವಿಯೋದು ನೋಡಿದ್ದೀರಾ? ನಾಲಿಗೆ ಇನ್ನೂ ಉದ್ದ ಆಗ್ತಾ ಹೋಗುತ್ತೆ, ವಯಸ್ಸಾದಾಗೆ ನಾಲಿಗೆ ಉದ್ದ ಆಗುತ್ತೆ. ನೋಡಿ, ನಾಲಿಗೆಯಿಂದ ಗಾಯ ಆದರೆ ಮಾಯೋದಿಲ್ಲ, ಆದರೆ ನಾಲಿಗೆಗೆ ಗಾಯ ಆದರೆ ಮಾಯುತ್ತೆ. ಸೊ ನಾಲಿಗೆಗೆ ಗಾಯ ಆದರೆ ಮಾಯುತ್ತೆ, that is medical science. ನಾಲಿಗೆಯಿಂದ ಬೇರೆಯವರಿಗೆ ಗಾಯ ಆಗುತ್ತಲ್ಲ, ಅದು ಮಾಯಲ್ಲ, that is called social science. So ಅದರಿಂದ ಇವತ್ತು ನಾವು ಯಾವಾಗಲೂ ಅಷ್ಟೇ, ನಾವು ಮೂರು ಸಂದರ್ಭದಲ್ಲಿ ಮೌನವಾಗಿರಬೇಕಂತ. ಮೂರು ಸಂದರ್ಭದಲ್ಲಿ ಯಾವುದು ಮೌನ? ಒಂದು, ಮಾಹಿತಿ ಗೊತ್ತಿಲ್ಲದೆ ಸುಮ್ಮನಿರಬೇಕು. ಕೆಲವರು ಮಾಹಿತಿ ಗೊತ್ತಿರಲ್ಲ, ಸುಮ್ಮನೆ ಅದನ್ನು ಶೋ ಆಫ್ ಅಂತಾರೆ. ಈಗ ಧಾರಾವಾಹಿಗಳಲ್ಲಿ ಅದನ್ನ ಬಿಲ್ಡಪ್ ಅಂತಾರೆ. ಎರಡನೇದು, ನಮ್ಮ ಮಾತಿನಿಂದ ಬೇರೆಯವರಿಗೆ ನೋವಾಗ್ತಾ ಇದೆ ಅಂದರೂ ಕೂಡ ಮಾತಾಡಬಾರ್ದು. ಮೂರನೇದು, ನಾವು ಮೌನವಾಗಿದ್ರೆ ನಮಗೆ ಹೆಚ್ಚು ಗೌರವ ಸಿಗುತ್ತೆ ಅನ್ನೋದ್ರೊಳಗೂ ಮಾತಾಡಬಾರ್ದು. ಈಗ ನೋಡ್ಬೋದು, ಕೆಲವರು ಅಪರೂಪಕ್ಕೆ ಸಿಗ್ತಾರೆ, ಇದು ತಿಳ್ಕೊಳ್ಳಿ, ಏನು ಬಹಳ ವೀಕ್ ಆಗಿ ಹೋಗಿದ್ದೀರಾ ನೀವು, ಏನು ಏನು ಕಾಯಿಲೆನಾ ನಿಮಗೆ ಹೀಗೆ, ಅದು ಮನಸ್ಸಿಗೆ ನೋವಾಗುತ್ತೆ. ಆ ರೀತಿ ಮಾತಾಡಬಾರ್ದು. ಸೊ ಇನ್ನು ಕೆಲವರು, ಇಲ್ಲ ನಾವು ಮೂರ್ನಾಲ್ಕು ಸರಿ ನಿಮ್ಮ ಮನೆಗೆ ಬಂದಿದ್ವಿ, ನೀವು ಸಿಗಲೇ ಇಲ್ಲ, ಈ ರೀತಿ ಮಾತಾಡಿದರೆ ಏನಾಗುತ್ತೆ, ಇದು ದಿನನಿತ್ಯ ಆಗತಕ್ಕಂಥ ಸಮಸ್ಯೆಗಳು. ಅದಕ್ಕೂ.